ಗೌಡ್ರೆ, ಈ ನನ್ ಮಗ ನಮ್ಮ ಮನೆ ಕಳ್ತನ ಮಾಡ್ಬೇಕಾದ್ರೆ ಸಿಗಾಕೊಂಡಿದ್ದಾನೆ, ಶಿಕ್ಷೆ ಕೊಡಿ ಅವನ್ಗೆ.
ಆಶೀರ್ವಾದ ಮಾಡಿ ಗೌಡ್ರೆ.
ನಿನ್ನಂತ ಕಳ್ಳನ್ಗೆ ನನ್ನ ಆಶೀರ್ವಾದ ಬೇಕಾ? ವಾಪಸ್ ಕೊಡ ನನ್ನ ಆಶೀರ್ವಾದನ. ಏಯ್, ಊರಲ್ಲಿ ಏನೇನ್ ಕಳ್ತನ ಆಗೈತೆ ಎಲ್ಲ ಇವನ ಹೆಸರು ಬರೀರೋ. ಇವ್ನ್ ಜಮೀನ್ ಮಾರ್ಸ್ಬಿಟ್ಟು ದುಡ್ಡು ಕೊಡ್ತೀನಿ ನಾನು.
ಅಂಕಲ್ ಡೈಪರ್ ಕಳ್ಬಿಟ್ಟಿದ್ದ ನಾನು.
ಡೈಪರಾ?
ಇವಂದೇ ಮೊದಲು ಬರ್ಕೋ.
ಗೌಡ್ರೆ, ನಿನ್ನೆ ನಮ್ಮಲ್ಲಿ ಅಂಡೆ ಕಳ್ತನ ಆಗ್ಬಿಟ್ಟೈತೆ ಗೌಡ್ರೆ.
ಓ, ಬರ್ಕೋ ಅದ್ನ.
ನಮ್ಮ ಮನೇಲಿ ನೆಕ್ಲೆಸ್ ಕಳ್ತನ ಆಗ್ಬಿಟ್ಟಿದೆ ಗೌಡ್ರೆ.
ಬರ್ಕಲ್ಲ ಇವಂದುನು.
ಗೌಡ್ರೆ, ನಂದು ಮರಿ ಕಳ್ತನ ಆಗೈತೆ.
ಆಡ್ ಮರಿ ಗೌಡ್ರೆ.
ಅದು ಬರ್ಕೋ. ಗೌಡ್ರೆ, ಗೌಡ್ರೆ,
ಗೌಡ್ರೆ, ಸಿಹಿ ಸುದ್ದಿ, ಸಿಹಿ ಸುದ್ದಿ. ಏನ್ಲಾ, ನಿಮ್ ಹೆಂಡತಿಗೆ 3 ತಿಂಗಳು, ನೀವ್ ಅಪ್ಪ ಆಗ್ತಿದ್ದೀರಾ.
4 ತಿಂಗಳು ನಾನು ಇರ್ಲಿಲ್ವಲ್ಲ, ಚೀಟಿ ಕಾಸಲ್ಲಿ ಚೈನಾಗ ಹೋಗಿದ್ನಲ್ಲ.
ಗೌಡ್ರೆ, ಅದನ್ನು ನನ್ನ ಹೆಸರಲ್ಲೇ ಬರ್ದ್ಬಿಡಿ. ಹಾಗೆ ಜಮೀನ್ ಮಾರಿರೋ ದುಡ್ಡನ್ನ ನೀವೇ ಇಟ್ಕೊಬಿಡಿ.
ಆ ಲಕ್ಕಿ ನುಡಿತೈತೆ ಮಗನೇ, ಆ ಲಕ್ಕಿ ನುಡಿತೈತೆ. ನಿನ್ನ ಭವಿಷ್ಯ ಉಜ್ವಲವಾಗುತ್ತೆ. ಏನಾದ್ರೂ ದಾನ ಮಾಡು ಮಗು.
ನಮಸ್ಕಾರ ಗುರುಗಳೇ. ದುಡ್ಡು ದುಡ್ಡು ಗುರುಗಳೇ.
ದುಡ್ಡಾದ್ರೆ ಕೊಡು ಪವನ್.
ಪವನ್ ನನ್ನ ಹೆಸರು ಗೊತ್ತಾ ಗುರುಗಳೇ ನಿಮ್ಗೆ?
ನನಗೆಲ್ಲ ಗೊತ್ತು ಮಗನೇ.
ಆಹಾ, ಧನ್ಯ ಧನ್ಯ
ಧನ್ಯ. ನಿನ್ನ ತಂಗಿಯಲ್ಲವೇ?
ಅದು ಗೊತ್ತಾ ಗುರುಗಳೇ ನಿಮ್ಗೆ?
ಅಷ್ಟೇ ಅಲ್ಲ, ನಿನ್ನ ತಂದೆ ತಾಯಿ ಹೆಸರು ನನಗೆ ಗೊತ್ತು.
ಹೌದಾ ಗುರುಗಳೇ?
ನಿನ್ನ ತಂದೆಯ ಹೆಸರು ಬೋರಣ್ಣ ಅಲ್ಲವೇ? ನಿನ್ನ ತಾಯಿ ಹೆಸರು ಬೋರಮ್ಮ ಅಲ್ಲವೇ? ನೀನು ಎಷ್ಟೇ ದುಡಿದರೂ ನಿನಗೆ ಹಣ ಉಳಿಯುತ್ತಿಲ್ಲ, ನಿಜವೇ?
ಇರೋದನ್ನ ಇದ್ದಂಗೆ ಹೇಳ್ತಾ ಇದೀರಲ್ಲ ಗುರುಗಳೇ, ಇದಕ್ಕೇನಾರೋ ಒಂದು ಪರಿಹಾರ ಕೊಡಿ ಗುರುಗಳೇ.
ಖಂಡಿತ ಮಗನೇ, 5K UPI transfer ಮಾಡು.
ನೀವು ಇಷ್ಟೆಲ್ಲ ಹೇಳಿದ್ಮೇಲೆ 5K ಯಾಕೆ 10K ಮಾಡ್ತೀನಿ. ಎಲ್ಲಿಗೆ ಮಾಡ್ಲಿ?
ಇಲ್ಲಿಗೆ.
ಹಾ ಹಾ, ಆಗಿದೆ ಗುರುಗಳೇ.
ಸಂತೃಪ್ತನಾದೆ. ತಥಾಸ್ತು ತಥಾಸ್ತು.
ಲೋ, ಅವ್ನ ಗರ್ಲ್ ಫ್ರೆಂಡ್ ಹೆಸರು ಸೋನು ಅಂತ ಹೇಳ, 5,000 ಎಕ್ಸ್ಟ್ರಾ ಕೊಡ್ತಾನೆ.
ಸ್ವಾಮಿಗಳಿಗೆ ಜೈ.
ಹೇಳಕಂದ.
ಸ್ವಾಮಿಗಳೇ, ನಮ್ ಚಿಕ್ಕಪ್ಪನಿಗೆ ಇಡೀ ಊರೆಲ್ಲ ಹುಡುಕಿದ್ರು ಎಲ್ಲೂ ಎಣ್ಣೆ ಸಿಕ್ತಿಲ್ಲ. ದಯವಿಟ್ಟು ನೀವೇ ಏನಾದ್ರೂ ಮಾಡಿ ಕರುಣೆ ತೋರ್ಸ್ಬೇಕು.
ಹಬ್ರ ಕಡಬ್ರ ಕಡಿ ಪುಡಿ ಸುಬ್ರ. ತಗೋ ಮಗು, ಈ ಧೂಳ್ತನ ನೀ ಯಾರ ಮೇಲೆ ಹಾಕ್ತೀಯ, ಅವಳು ನಿಮ್ ಚಿಕ್ಕಪ್ಪನ್ ಪ್ರೀತಿಲಿ ಸುತ್ತು ತೇಳ್ತಾಳೆ, ಹುಚ್ಚಿ ಆಗೋಯ್ತಾಳೆ.
ಬರ್ತಿದ್ನಲ್ಲ ಈ ರಸ್ತೆಲೇ ಈ ಮುದುಕಪ್ಪ ನಿಂತು ಬಿಟ್ಟವನೆ. ಅವನ್ ಬಾಯಲ್ಲಿ ಒಳ್ಳೆ ಮಾತು ಬರ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದು ಪೇಪರ್ ಎಲ್ಲ ಓದ್ಕೊಂಡ್ಬಿಡುವ, ಆಕ್ಸಿಡೆಂಟ್ ಎಲ್ಲೆಲ್ಲ ಆಯ್ತು ಅಂತ. ಕುಂತ್ಕೊಂಡ್ರೆ ಅದೇ ಸುದ್ದಿ, ಆಕ್ಸಿಡೆಂಟ್ ಆಯ್ತಂತೆ, ರಸ್ತೆ ತುಂಬಾ ರಕ್ತ ಚೆಲ್ಲೋಯ್ತಂತೆ, ಕೈ ಮುರಿದೋಯ್ತಂತೆ, ತಲೆ ಲಜ್ಜೋಯ್ತಂತೆ ಅನ್ನೋದು. ಸುಮ್ನೆ ಕೂತ್ಕೋ ಹಂಗಿಲ್ಲ. ಯಾರೋ ಬೆಂಗಳೂರಿಂದ ಬಂದು ಊರಲ್ಲಿ ಹೊಸ್ದಾಗ್ ಮನೆ ಕಟ್ತಾ, ಫಾರಂ ಹೌಸ್ ಮಾಡಿ ಮನೆ ಕಟ್ತಾ, ಊರ್ ಜನಕ್ಕೆಲ್ಲ ಊಟಕ್ಕೆ ಕೇಳ್ತಿದ್ದ, ನಾಳೆ ಮಧ್ಯಾಹ್ನ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ. ಇವನ್ಗೆ ಕರಿವಾ ಅಂತ ಆಸೆ, ಒಂದ್ ಕಡೆ ಭಯ, ಕರೆದು ಬಿಟ್ರೆ ಏನಾರ ಬಂದು ಅಂದ್ಬಿಡ್ತಾನೆಲ್ಲ ಅಂತ ಭಯ. ಆದ್ರೂ ಧೈರ್ಯ ಮಾಡೇ ಬಿಟ್ಟೆ ಅವನು. ತಾತಪ್ಪ, ನಾಳೆ ನಮ್ಮ ಮನೆ ಗೃಹ ಪ್ರವೇಶ, ಬಾ ಊಟಕ್ ಬಾ, ನಿನ್ ಕೈ ಮುಗಿತೀನಿ ಕಣಪ್ಪ, ಏನು ಮಾತಾಡ್ಬೇಡ ಕಣಪ್ಪ ಅಂದ. ನಾನೇನು ಮಾತಾಡಲ್ಲ ಬಿಡಪ್ಪ ಅಂದ. ಬಾ ಅಂದ. ನಾಳೆಗೆ ಊರ್ ಜನ ಎಲ್ಲ ಬಂದವ್ರೆ, ಅದ್ದೂರಿ ಗೃಹ ಪ್ರವೇಶ, ಸಿಹಿ ಊಟ ಎಲ್ಲ ಆಗ್ತಾವನೆ. ಇವನು ಬಂದ, ಊಟ ಮಾಡ್ದ, ಕವರ್ ಒಳಗಡೆ 10 ರೂಪಾಯಿ ಹಾಕ್ಬಿಟ್ಟು ಕೈ ಕೊಟ್ಟ. ಮಗು, ಒಂದೇ ಒಂದ್ ಮಾತು ಹೇಳ್ತೀನಿ ಕಣೋ ಅಂದ. ಏನಾರ ತಪ್ಪು ಅನ್ಬಿಟ್ಟಿ ಕಣಪ್ಪ ಅಂದ. ತಪ್ಪೇನಿಲ್ಲ, ಒಳ್ಳೆ ಮಾತು ಹೇಳು ಅಂದ. ಮನೆ ಮಾತ್ರ ಸೂಪರ್ ಕಟ್ಟಿದೆ ಅಂದ. ಸದ್ಯ ಸಮಾಧಾನ ಆಯ್ತು ಕಣಪ್ಪ, ಆಯ್ತು ಹೋಗು ಅಂದ. ಇನ್ನೊಂದೇ ಒಂದ್ ಮಾತು ಅಂದ. ಏನು ಅಂದ? ಮನೆ ಬಾಗ್ಲು ಒಂದ್ ಸ್ವಲ್ಪ ಆಗ್ಲಾಗಿರ್ಬೇಕಾಗಿತ್ತು ಅಂದ. ಯಾಕೆ ಅಂದ. ಏನಿಲ್ಲ, ತಿರ್ಗಾಡೋಕೆ ಏನ್ ತೊಂದ್ರೆ ಇಲ್ಲ ಮಗ, ತಿರ್ಗಾಡೋಕೆ ಏನು ತೊಂದ್ರೆ ಇಲ್ಲ, ಒಳಗಾರ ಸತ್ತೋಗ್ಬಿಟ್ರೆ ಎಣೆ ಹಿಡ್ಕೋಕ್ ಹಿಂಸೆ ಆಯ್ತದೆ ಅಂದ.
ಇವತ್ತು ಒಳ್ಳೆ ಲಾಭ ಮಾಡ್ಬಿಡೋದೆ.
ಹಲೋ
ಹಲೋ, ನಿಮ್ ಹೆಂಡತಿ ನನ್ನ ಹತ್ರ ಅವಳೆ.
ಅವಳನ್ನ ನೀನೇ ಹಿಡ್ಕೊಂಬಿಡು, ನನ್ನನ್ ಸಾಯಿಸ್ಬೇಡ ಪ್ಲೀಸ್.
ನಿನ್ನನ್ ಸಾಯಿಸ್ಬಾರ್ದ? ಏ ಲೋಪ, ನಾನು ಲವರ್ ಅಲ್ಲ, ಕಿಡ್ನಾಪ್ ಮಾಡಿರೋದ್ ನಾನು.
ಹೌದಾ? ಹಂಗಾರ ಓಕೆ.
ನಿನ್ ಹೆಂಡತಿ ನಾಳೆ ಬೆಳಗ್ಗೆ ಸೂರ್ಯನ್ ನೋಡ್ಬೇಕಾ? ಹಂಗಾರ 5 ಲಕ್ಷ ಕಳ್ಸು.
ಹಂಗಾರ ಬೇಡ ಬಿಟ್ರಿ, ಅವಳು ನೈಟ್ ಒಟ್ಟಿಗೆ ಚಂದ್ರ ನೋಡ್ಲಿ.
ಏ ತಲೆಗಿಲೆ ಕೆಟ್ಟೈತವ ನಿಂಗೆ. ನಿಮ್ ಹೆಂಡತಿ ಸಾವು ಬದುಕನ್ ಮಧ್ಯೆ ಆಟ ಆಡ್ತಾವಳೆ.
ಹಾಲ್ ತಗೊಂಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾವಳ.
ಲೇ ಚಪ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೋ. ಇವತ್ ನೈಟ್ ಅಷ್ಟ್ರಲ್ಲಿ ನಂಗೆ ಕಾಸು ಬರ್ಲಿಲ್ಲ ಅಂದ್ರೆ ನಿಮ್ ಹೆಂಡತಿದ್ ಒಂದ್ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಮತ್ ಇನ್ನೊಂದ್ ಕಾಲು?
ಅದ್ ನಾಳೆ ಕಟ್ ಮಾಡ್ತೀನಿ.
ಎರಡು ಇವತ್ತೇ ಕಟ್ ಮಾಡ್ಬಿಡು.
ಲೇ ಲೋಪ, ನಾನು ಹೇಳ್ತಾರೆ ನಿಮ್ ಹೆಂಡತಿ ಕಾಲ್ ಕಟ್ ಮಾಡ್ತೀನಿ ಅಂತ.
ನಾನೇಲ್ ಬೇಡ ಅಂದೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶನ ಮಾಡ್ಬೇಕು.
ಲೇ ನಂಗೆ ಯಾಕೋ ಇಷ್ಟು ರೋದನೆ ಕೊಡ್ತೀಯಾ? ಒಂದ್ ಕೆಲ್ಸ ಮಾಡ, ಒಂದ್ 2 ಲಕ್ಷ ಕೊಟ್ಬಿಟ್ಟು ನಿಮ್ ಹೆಂಡತಿನ ಕರ್ಕೊಂಡ್ ಹೋಗ್ಬಿಡ.
2 ಲಕ್ಷ ಎಲ್ಲ ತುಂಬಾ ಜಾಸ್ತಿ ಆಯ್ತು, ಆಗಲ್ಲ.
ಮತ್ತೆ ಇನ್ ಎಷ್ಟ್ ಕೊಡ್ತೀಯಾ?
ಮನೆ ಹತ್ರ ಬಾ, ಪ್ಲಾಸ್ಟಿಕ್ ಸಾಮಾನು ಆಲ್ ಕವರ್ ಐತೆ, ತಗೊಂಡೋಗು.
ಲೇ ನನ್ ಕಿಡ್ನಾಪರ್ ಕಣೋ, ಪೇಪರ್ ಅವನ್ನೆಲ್ಲ ಬೇವರ್ಸಿ.
ಹತ್ರ ಅದೇ ಇರೋದು ಇವಾಗ, ಬೇಕಾದ್ರೆ ತಗೊಂಡೋಗು.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನು ಇಲ್ಲ. ಸಪೋರ್ಟ್ ಮಾಡೋದು.
Police police.
ಬೇಟೆ ನೋಡ್ಸಿ. ಬರ್ರಿ ಬರ್ರಿ ಬರ್ರಿ. ಹಾ, ನಿಲ್ಸಿ ನಿಲ್ಸಿ ನಿಲ್ಸಿ, ಸೈಡಿಗೆ ಹಾಕು, ಸೈಡಿಗೆ ಹಾಕು, ಸೈಡಿಗೆ ಹಾಕು, ಹಾಕು ಹಾಕು ಹಾಕು. ಲೋ ಮರಿ, ನೀನೇ ಬಾಯಿಲಿ.
ನಾನಾ?
ಅಲ್ಲಿಂದ ಅಲ್ಲಿವರೆಗೂ ತ್ರಿಪ್ಸಲ್ ಬಂದ್ಬಿಟ್ಟು ನನ್ ನೋಡಿ ಗಾಣ್ಗಾಬ್ರಿ ಆಗಿ ಜಂಪ್ ಆಗಿ ಏನೂ ಗೊತ್ತಿಲ್ದಿದ್ದ ಅಮಾಯಕ ಪಾಪು ತರ ನಡ್ಕೊಂಬರ್ತಿದ್ಯಲ್ಲೋ ಕಂದ.
ತ್ರಿಪ್ಸಾ?
ಹೌದು.
ಯಾರ್, ನಾವಾ?
ಹೌದು, ನೀವೇ.
ನಾವೆಲ್ಲಿ ತ್ರಿಪ್ಸ್ ಬಂದ್ವಿ ಸರ್? ನನ್ನ ಪಾಡಿಗೆ ನಡ್ಕೊಂಡು ನನ್ನ ಊರ್ಗೆ ಹೋಗ್ತಿದ್ದೀನಿ.
ಅಲ್ಲಲ್ಲ ಬಾ. ನೀವು ಇವನ್ ಜೊತೆ ತ್ರಿಪ್ಸಲ್ ಬಂದಿಲ್ವೇನ್ರ?
ಇವ್ರಾ? ಯಾರು ಸರ್ ಇವರು? ನಂಗೆ ಇವ್ರು ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಹೈ, ನಿಜ ಹೇಳ, ಇವ್ರು ಯಾರು ಅಂತ ನಿಂಗೆ ಗೊತ್ತಿಲ್ವೇನೋ?
ಇಲ್ಲ ಸರ್, ಗೊತ್ತಿಲ್ಲ.
ಏಯ್, ನಿಜ ಹೇಳ್ರ.
ಏ, ನೀವು ಒಳ್ಳೆ ಸರ್. ಬ್ರೋ, ನಿಮ್ಮನ್ನೆಲ್ಲೋ ನೋಡಿದೀನಿ ಅನ್ಸುತ್ತೆ.
ನಾನು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಬ್ರೋ.
ನಿಮ್ದು ಗೊರ್ಗುಂಟೆ ಪಾಳ್ಯನಾ?
ನೀವು ಗೊರಗುಂಟೆ ಪಾಳ್ಯ ಅವರಾ?
ಅಲ್ಲೇ ಪಕ್ಕದಲ್ಲಿ ಮೆಟ್ರೋ ಸ್ಟೇಷನ್ ರೋಡು.
ಏ, ನಮ್ದು ಅಲ್ಲೇ ಬ್ರೋ.
ಏ ಬ್ರೋ, ನಮ್ಮೋರೇ.
ಏಯ್ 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 ಲೈ, ಏಯ್, ಸತ್ಯವೇ ನಮ್ಮ ತಾಯಿ ತಂದೆ.
ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಮೆಚ್ಚನ ಪರಮಾತ್ಮನು.
ಹಾ, ಈಗ ನಿಜ ಹೇಳ್ರಿ, ಅವನ್ ಯಾರು ಅಂತ ನಿಂಗೆ ಗೊತ್ತಿಲ್ವಾ?
ನಿಜಾನೇ ಸರ್? ಗೊತ್ತಿಲ್ಲ ಸರ್.
ಹೇ, ನೀವಾರು ನಿಜ ಹೇಳ್ರೋ, ಇವ್ನ್ ಯಾರು ಅಂತ ಗೊತ್ತಿಲ್ವೇನ್ರೋ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಸಾರ್. ಗಾಡಿ ಡಾಕ್ಯುಮೆಂಟ್ ಎತ್ತ
ಈಗೇನ್ ಸರ್, ಡಾಕ್ಯುಮೆಂಟ್ ಕೊಟ್ರೆ ಹೋಗಕ್ ಬಿಡ್ತೀರಾ?
ಫಸ್ಟ್ ಕೊಡೋ.
ಸರಿ ಆಯ್ತಿರಿ.
ಲೋ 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 ಲೋ, ಇಲ್ಲಿ ನೋಡೋ. ಲೋ ಲೋ, ಇಲ್ಲಿ ನೋಡೋ.
ತಗೊಳ್ಳಿ
ಇದ್ರಲ್ಲಿ ನಿನ್ ಹೇಯ್, ಇಲ್ಲೇನೋ ಮಾಡ್ತಾ ಇದೀಯಾ? ಅಲ್ಲಲ್ವೇನೋ ಇದ್ದಿದ್ದು?
ಸರ್. ಹೋಗ್ತಾ ಇದ್ದೊಂದು ಕರೆದ್ ನಿಲ್ಸಿದ್ ನೀವೇ ಅಲ್ವಾ ಸರ್? ಸರ್ ಪ್ಲೀಸ್, ಟೈಮ್ ಆಯ್ತು, ಊರ್ಗ್ ಹೋಗ್ಬೇಕು ಸರ್, ಬಸ್ ಮಿಸ್ ಆಗ್ಬಿಡುತ್ತೆ, ಪ್ಲೀಸ್ ಬಿಡಿ ಸರ್.
ಏನ್ ಸರ್?
ಲೋ, documents ಯಾರ್ದೋ?
Sir
ನಂದು ಸರ್.
I ಸುಮ್ನಿರೋ, ಮತ್ ಗಾಡಿ ಯಾರ್ದೋ?
ಗಾಡಿನೂ ನಂದೇ ಸರ್.
ಲೋ, ಮತ್ತ ಅಲ್ಲೇನೋ ಮಾಡ್ತಾ ಇದ್ದೆ.
ಸಾರ್, ನಿಮ್ಮೇಲಾನೇಗ್ಲು ನಾನು ಅವಾಗ್ಲಿಂದ ಇಲ್ಲೇ ಇದ್ದೀನಿ ಸರ್.
sir sir time ಆಯ್ತು, ಹೋಗ್ಬೇಕು ಬಿಡಿ
ಅಯ್ಯೋ ನೀನ್, ಏಯ್ ಏಯ್,
ಸರ್, ಟೈಮ್ ಆಯ್ತು ಸರ್,
ಸರ್ ಪ್ಲೀಸ್.
ಹೋಗುವಂತ ಇರೋ.
ಟೈಮ್ ಆಯ್ತು ಸರ್, ಬಿಟ್ರೆ ಹೋಗ್ತೀವಿ ಸರ್.
ಏಯ್ ಇರೋ.
ಬಸ್ ಮಿಸ್ ಆಗತ್ತೆ ಸರ್.
DL ಎತ್ತ, DL ಎತ್ತ.
ಏನ್ ಸರ್? ಡಿ ಅಲ್ಲ
ಕತ್ತಗ್ಲಕ್ ಹೋಗ್ಬಿಡ್ತೀವಿ, ಜೂಟಾಗ್ಬಿಡೋಣ
ಏಯ್ ಬಾ ಬಾ ಬಾ, ಎಲ್ಗೋ ಹೋಗ್ತಾ ಇದೀಯಾ?
ಸರ್. ಟೈಮ್ ಆಯ್ತು, ಆಗುತ್ತೆ, ಊರ್ಗ್ ಹೋಗ್ಬೇಕು ಬಿಡಿ ಸರ್.
DL ನೋಡಿ ಆಮೇಲೆ ನಿನ್ನ ಊರಿಗೆ ಕಳಿಸ್ತೀನಿ. ಹೀರೋ
Sir DL.
ಹೇಯ್, ನೀನ್ ಅಲ್ಲಿದ್ದೆ ಅಲ್ವೇನೋ, ಇಲ್ಲೇನೋ ಮಾಡ್ತಾ ಇದೀಯಾ?
ಸರ್ ಆಗ್ಲಿಂದ ನೀವೇ ತಾನೇ ಸರ್ ನಿಲ್ಲಿಸ್ಕೊಂಡಿದ್ದು.
ಏಯ್, ನಿಜ ಹೇಳೋ, ಸುಳ್ಳು ಹೇಳ್ಬೇಡ, ಅಲ್ಲಿದ್ದೆ
ಸರ್
ಸರ್
ಅಲ್ವೇನೋ?
ಸರ್ ಟೈಮ್ ಆಯ್ತು ಸರ್, ಊರ್ಗ್
ಆಗ್ಲಿಂದ ಹೇಳ್ತಿದ್ದೀನಿ ಸರ್, ನಾನು ಇಲ್ಲೇ ಇದ್ದೀನಿ ಸರ್.
ಏಯ್ ಇರ, ಏಯ್ ತಗೊಳ,
ಹೋಗ್ಬೇಕು sir, please sir, ಬಿಡಿ ಸರ್, ಬಸ್ ಮಿಸ್ ಆಗುತ್ತೆ ಬಿಡಿ ಸರ್.
ಸರ್ ಟೈಮ್ ಆಯ್ತು ಸರ್.
ಹೋಗ
ನಡಿ ಮಚ್ಚ. ಯಾರೋ ಹಿಂಗಾಡ್ತಾನೆ ಇವನು, ಪೊಲೀಸನೇ ಇವನು.
ಹೋಗ,
ಸರ್ ಟೈಮ್ ಆಯ್ತು, ನಾನು ಹೋಗ್ಲಾ?
ಏಯ್ ಹೋಗ.
Thank you sir.
ನನ್ ಮಕ್ಕಳ ಮಾಡ್ತೀನಿ ರೀ.
ಓ ಸುರೇಶ, ಓ.
ಹಲಸಿನಕಾಯಿ ಬಿದ್ದದ?
ಇಲ್ಲ, ನಾನು ನಿನ್ನ ಕೊಯ್ದಿದ್ದೇನೆ. ಮಂಗಮುನಿವಂತ ಅಂತ.
ಓ, ಇಲ್ಲಿ ಕೂಡ ಮಂಗಗಳ ಉಪದ್ರ ಉಂಟಾ?
ಮಂಗಗಳ ಉಪದ್ರ ಉಂಟಾ? ಎಂಥದ್ದು ಉಳಿಸ್ಲಿಕ್ಕಿಲ್ಲ ಇಲ್ಲಿ.
ಮಂಗಗಳ ಕಾಟ ಎಲ್ಲ ಭಯಂಕರ ಜಾಸ್ತಿ ಆಯ್ತು ಅಂತ ಎಂತ ಮಾಡುದು? ಓಹೋ, ನನ್ನ ಕತ್ತಿಯಲ್ಲಿ ಬಾಕಿ ಆಯ್ತು. ಹಲಸಿನಕಾಯಿ ಸುಮಾರು ಉಂಟಾ ಅಂತ ಹಪ್ಪಳ ಮಾಡುವ, ನಾ ಹೋಗಿ ಬರ್ತೇನೆ.
ಆಯ್ತಾಯ್ತು.
ನಾನೇ ಕಮ್ಮಿ ಅವು ಒಂಚೂರು ಅನ್ನ ಆಗಿರ್ಸ್ಬೇಕಿತ್ತು, ಅದ್ ಕಿತ್ಕೋಕ್ ಬಂದಿ.
ನೀ ಅನ್ನನಾರ ಆಗುರ್ಸು ಇಟ್ನೇರ ಆಗುರ್ಸು ಯಾವ ಕೆಳಕ ಕಿತ್ಕೊಯ್ತಿದೆ ಮೇ? ಹೇಳ್ದೆ ಕೇಳ್ದೆ ಬಂದ್ ಕಿತ್ಕೋಗಕ್ಕಿದೇನ್ ಗುಡ್ಸಟಿ ಎಟ್ಟಿ ಅನ್ಕೋಬಿಟ್ಟೆ ಮಾನ ಹಾಳ್ ಮುಂಡ.
ಅಯ್ಯ ಅಯ್ಯ ಒಂಚೂರು ಕರ್ಬೇ ಸೊಪ್ಪು ಕಿತ್ಕೊಂಡ್ರೆ ಅದಕ್ಕೆ ಕಮ್ಮಿ ಹಿಂಗ ಆಡ್ದೆ.
ಹಾ, ನಿಂಗ್ ಬೇಕ್ ಬೇಕು ಅಂದಾಗೆಲ್ಲ ಕಿತ್ಕೋಗಕ್ಕ ನಿನ್ ಗಂಡ ನೀರ್ ಹಾಕ್ ಬೆಳ್ಸಿದ್ನಮ್ಮೆ.
ತಕಮ್ಮಿ ನಿನ್ ಕರ್ಬೇ ಸೊಪ್ಪ ಯಾವ ಮುಂಡಕ್ ಬೇಕು? ಬಾ ಅಟ್ಟಿಗ ಎರಡು ಟೊಮೆಟೊ ಕೊಡಿ, ಎರಡು ಈರುಳ್ಳಿ ಕೊಡು ಅನ್ಕೊಡು, ಆಗ ನೀ ಬಳಕಡಿ ತಕೊಡ್ತೀನಿ ಹಿಂಗ ಕುಳ್ ಮುಂಡ.
ನಿನ್ನಟ್ಟಿಗೆ ಯಾವ ಮುಂಡ್ ಬಂದಳು ಹೋಗು.
ಏ ಸಾವ್ಕತಣ.
ಯಾವ ಕುಳ್ಳಿ.
ಏನಮ್ಮಿ ದೊಡ್ಡಿ?
ಒಂದ್ ಟೊಮೊಟೊ ಇದ್ರು ಕೊಡು, ಟೊಮೊಟೊ ಗೊಜ್ಜು ಮಾಡಕ.
ಅಯ್ಯೋ, ನಂಗೆ ಸಾರ್ ಮಾಡಕ್ ಏನು ಇಲ್ದೆ ನಾನೇ ಮೆಣಸಿಕಾಯಿ ಚವಿಕೆ ಇಟ್ಟು ನೀನ್ ಕಣ, ಹೋಗು ಇಲ್ಲ ಕಣ.
ಮೇವು ದೊಡ್ಡಿ ಬಾಯ್ಲಿ ಕೊಡೋಳ್ತಂಕ ಕೇಳೋದು ಬಿಟ್ಬಿಟ್ಟು ನೀ ಯಾಕ ಕೊಡ್ದೇ ಇರೋಳ್ನ ಕೇಳಕ್ ಹೋಗಿದೆ?
ಹ್ಞೂ ಕಮ್ಮಿ, ಒಂದೇ ಒಂದ್ ಟೊಮೊಟೊ ಕೇಳ್ದಿ ಸಾಮ್ಕೊಬಿಟ್ಟ.
ಅಂತ ಜಿಪ್ಪನ್ ಮುಂಡ ಅವ. ಬೆಳಗ್ಗೆ ಎರಡೇ ಎರಡು ಕರ್ಬೇವ್ ಸೊಪ್ಪು ಕಡಿಕಿದ್ದದಕ್ಕೆ ಎಂತ ಮಾತಂದ ಗೊತ್ತಾ? ಅಂತ ಮುಂಡ ಇಂಥ ಮುಂಡ ಅನ್ಕೊಂಡ್ ಬಾಯಿಗೆ ಬಂದಂಗ ಹೋದ. ಅಂತ ಕಿತ್ತು ಹೋದ್ಲ ಹುಡಿಯವ. ಒಂದ್ ಟಮಾಟ ಯಾಕ ಇರು, ಎರಡನೇ ಕೊಟ್ಟನು.
ಆಯ್ತು ಕಮ್ಮಿ.
ಟಮಾಟ ಹಣ್ಣ್ ತಗಮೇವು, ಏನೇ ಬೇಕಿರು ನನ್ ತಗೆ ಬಂದ್ ಕೇಳು. ನೀ ಯಾಕ ಕೊಡ್ದೇರ ಮುಂಡರಟ್ಟಿಗೆಲ್ಲ ಹೋಗಿ ಕೇಳ್ದೆ?
ಸರಿ ಬಿಡಮ್ಮಿ, ಆಯ್ತು.
ಹಾ.
ತು ಈ ಮುಂಡರ್ಗನ ನಟ್ಟಿ ಸುದ್ದಿ ಆಡ್ನಿಲ್ಲ ಅಂದ್ರ ತಿಂದಿಟ್ಟು ಅರ್ಗಲ್ವೇನ ಕಣೆ. ಗಂಡ ತಂದ್ ತಂದ್ ಹಾಕ್ತಾನ, ತಿಂದ್ ತಿಂದ್ ಹಣ್ ಬೆಳೆಸ್ಕ ಕುಂತವ, ಅದ್ಕ ಹಿಂಗ ಆಡೋದು. ತೂ ಅದ್ ಯಾವ ಮುಂಡಾಟಿ ಕೋಳಿನ ಕಣೆ, ಬೆಳಿಗ್ಗೆ ಆಯ್ತು ಸಂಜೆ ಆಯ್ತು ನನ್ನ ನಟ್ಟಿ ಮುಂದೆ ಬಿದ್ದಿರ್ತಾವ. ಇದ್ರ ನಾಲ್ಗ ಸೇದೋಗ ನಿನ್ ಓದ್ಕೋಗಿ ಒಳ ಕರ್ಗ ಹಾಕ್ಬಿಟ್ ಬರ. ನನ್ನ ಹಟ್ಟಿ ಸುದ್ದಿಗ್ ಬರ್ಬೇಡಿ ಕ ಮುಂಡರೋ, ಬರ್ಬೇಡಿ.
ಏಯ್ ಹೋಗಲ್ಲ ಪರ್ಮುಂಡ.
ಹೊರಟು ಆ ಬೀದಿಲಿ ಸಾರ್ತಾ ಬತ್ತವ್ರೆ, ಏನ್ರೆ ಆ ಜನ ನೀವು ಅಂತ ಧರ್ಮಾತ್ಮನ ನೀವು ಏನಂದ್ರೆ ನೀವು ಅಂತ ಧರ್ಮಾತ್ಮನ ಏನಂದ್ರಿ? ಜಿಪುಣ ಕೊಡುವುದಿಲ್ಲ ಅಂದ್ರಿ. ನೋಡಿ, ಹೋದ ತಕ್ಷಣ 10,000 ರೂಪಾಯಿ ಚೆಕ್ ಕೊಟ್ಟವನೆ. ಇದು ಅಡ್ವಾನ್ಸ್, ಇದು ಅಡ್ವಾನ್ಸು. ಇನ್ನೇನಂತ ಹೇಳೋಂಗ್ ಗೊತ್ತವನು, ದೇವಸ್ಥಾನ ಕಟ್ಟಡ ಪೂರ್ತಿ ಆಗೋತ್ತಿಗೆ ನಾನು 10 ಲಕ್ಷ ಲೆಕ್ಕ 10,000 ಬಿಟ್ಟು ಬಾಕಿ ಚೆಕ್ ಕೊಡ್ತೀನಿ ಅಂತ ಹೇಳವನೆ ಅಂತ ಹೇಳ್ಕೊ ಬಂದ್ಬಿಟ್ರು. ಇಡೀ ಊರ್ ಜನಕ್ಕೆ ಆಕಾಶ ಕಾಲು ತಲೆ ಮೇಲೆ ಬಿದ್ದಂಗ ಆಗೋಯ್ತು. ಅದ್ಯಾವ ಮಂಕು ಬೂದಿ ಎರ್ಚ್ಬಿಟ್ರು ಈ ಗುರುಗಳು ಅವನಿಗೆ.
ಎಲ್ಲ ಹೊಗಳದ್ದೇ ಹೊಗಳದ್ದು, ಪರವಾಗಿಲ್ಲ, ನಾವು ತಪ್ಪು ತಿಳ್ಕೊಂಡಿದ್ದ ಬಡ, ಕೇಳುವ ತರದಲ್ಲಿ ಕೇಳ್ಬೇಕು, ಇವ್ನು ಯಾವನ ನೆಟ್ಟು ಕೇಳಿಲ್ಲ ಅಂತ ಎಲ್ರಿಗೂ ಹೇಳ್ಬಿಟ್ಟು ಗುರುಗಳೇನ್ ಮಾಡಿದ್ರು, ಸಂಜೆ 5 ಗಂಟೆ ಗಂಟ ಊರು ತುಂಬಾ ಹೇಳ್ಬಿಟ್ಟು 5 ಗಂಟೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ರು. ಅದಕ್ಕೆ ಇವ್ರು 6 ಗಂಟೆಗೆ ಫೋನ್ ಮಾಡ್ತಾನೆ, ಸ್ವಿಚ್ ಆಫು. ಜೀವ ಡವ ಡವ ಅಂತದ, ಅಕೌಂಟಲ್ಲಿ ದುಡ್ಡು ಅದೇ ಕಣಪ್ಪ, ಗೋರ್ಗಿರ್ಕೊಬಿಟ್ಟನ ಅವ್ನ ಮನಕನಾಗ, ಮಗನ ಹುಡುಕ್ಲ ಅವ್ನ ಮನಕನಾಗ ಎಲ್ಲ ಬಂದಿದ್ನಲ್ಲ ಅವನು ಕಳ್ಳನ ಮಗ, ಎಂತ ಕೆಲಸ ಮಾಡ್ದ ಬುಟ್ಟನ ಅವನ ಆದ್ದಾಲಿಂತ ಹೊರಟ. ಊರ್ ಬೀದಿಲ್ ಬತ್ತಾವ್ರೆ, ಅಲ್ಲೊಂದ್ ಮನೆ, ಅವರು ಓಡ್ ಬಂದ್ರು, ಬುದ್ಧಿ ಬನ್ನಿ ಬನ್ನಿ, ಏ ಹಾಲ್ ಕಾಯಿಸ್ಕೊಬರ, ಹಾಲ್ ಕಾಯಿಸ್ಕೊಬ ಗೌಡ್ರಿಗೆ, ಅಪ್ಪ ನಿನ್ ಗುಣ ಗೊತ್ತಿಲ್ಲ ನಾನು ಬೈದ್ಬಿಟ್ಟೆ ಕಣಯ್ಯ, ಎಂತ ಧರ್ಮಾತ್ಮ ನೀನು, 10 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಮ್ಮೂರ್ ದೇವಸ್ಥಾನಕ್ಕೆ, ನಿನ್ನ ಮಕ್ಳು ಚೆನ್ನಾಗಿರ್ಲಿ, ನಿನ್ನ ಮನೆ ಚೆನ್ನಾಗಿರ್ಲಿ, ನಿನ್ನ ಮೊಮ್ಮಕ್ಳು ಚೆನ್ನಾಗಿ. ಪ್ರತಿ ಮನೆಯವರು ಹೊಗಳದ್ದೇ ಹೊಗಳದ್ದ ಅವನ್ನ. ಸಂಜೆ ಗಂಟೆ ಹುಡುಕ್ತಾನೆ ಗುರುಗಳೆಲ್ಲೂ ಸಿಗ್ತಾ ಇಲ್ಲ. ಊರ್ ಪ್ರತಿ ಮನೆನೂ ಭೇಟಿ ಮಾಡ್ದ, ಅವಯ್ಯ ಬನ್ನ ಅವಯ್ಯ ಬನ್ನ ಅಂತ ಇವನ್ ಕೇಳಿದ್ರೆ, ಎಂತ ಪುಣ್ಯಾತ್ಮ ನೀನ್ ಬಣ್ಣ ಒಳಗ್ ಕೂತ್ಕೋ, ಬನ್ನಿ ಕೂತ್ಕೊಳ್ಳಿ, ಒಂಚೂರು ಊಟ ಮಾಡಿ. ಹೊಗಳಿಕೆ ಕೇಳಿ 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 ಮನಸ್ಸು ತುಂಬ ಬಂದ್ಬಿಡ್ತ ಅವನಿಗೆ. ಊರ್ ಕೊನೆಗೆ ಬಂದ್ರು 7 ಗಂಟೆಗೆ ಸರಿಯಾಗಿ ಆ ಗುರುಗಳ ಫೋನ್ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ರು. ಫೋನ್ ಮಾಡ್ದ, ಗುರುಗಳೇ ಎಲ್ಲಿದ್ದೀರಿ? ಬಾಪ ನೀನ್ ಚೆಕ್ಕಿಡ್ಕ ಊರಾಚೆ ನಿಂತು ನಿಸ್ಕೊಂಡು ಹೋಗು ಅಂದ್ರು. ಓಡ್ ಬಂದ್ ಅಡ್ಡ ಬಿದ್ಬಿಟ್ಟ, ಬುದ್ಧಿ ಇಷ್ಟು ವರ್ಷ ನಾನು ಕೂಡಿಟ್ಟಣ, ಮಾಡಿಸಿಟ್ಟ ಚಿನ್ನ, ವಜ್ರ ವೈಡೂರ್ಯ ಯಾವುದೂ ಕೊಡದೇ ಇರೋ ಸಂತೋಷವ ಸುಮ್ಮನೆ ಅಂತ ಇಸ್ಕೊಂಡು ಚೆಕ್ ಕೊಟ್ಬಿಡ್ತಲ್ಲ ಸ್ವಾಮಿ. ಊರ್ ಜನವೆಲ್ಲ ಬೈತಿದ್ರು, ಕೃಪಣ, ಕೆಟ್ಟವನು, ನೀಚ, ದುಷ್ಟ ಅಂತ ಬೈತಿದ್ರು. ಇವತ್ತು ಅಂಥವ್ರ ಬಾಯಲ್ಲಿ ನಾನು ಹೊಗಳುವಂಗ್ ಮಾಡ್ಬಿಟ್ಟಲ್ಲಪ್ಪ ನೀನು. ಅದಕ್ಕೆ ಅವ್ರು ಹೇಳಿದ್ರು, ಗುರುಗಳು ನಾನಲ್ಲ ಕಣ ಹೊಗಳುವಂಗ್ ಮಾಡಿದ್ದು, ನೀನ್ ಕೊಟ್ಟಿದ್ಯಲ್ಲ ಇದೊಂದು ಚೆಕ್ಕು, ಇದೊಂದೇ ಕಣೆಯ ಅಂದ್ರು. ಹಾಗಂದ ಗುರುಗಳೇ, ಅದ್ರ ಜೊತೆಗೆ 9,90,000 ಬರ್ಕೊಬಿಡಿ, 10 ಲಕ್ಷ ನಿಜವಾಗ್ಲೂ ಕೊಟ್ಬಿಡ್ತೀನಿ ಇವತ್ತು ಅಂದ.
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೇನೆ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಮುಖಾಂತರ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.